ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel friends. ಇವತ್ತಿನ ನನ್ನ ವಿಡಿಯೋದಲ್ಲಿ ಸೊ ಸಿಂಪಲಾಗಿ ಯಾವ ರೀತಿ ನಾವು ಮನೆಯಲ್ಲೇ ಸ್ಕ್ರಬ್ ತಯಾರಿಸ್ಕೊಳ್ಳೋದು, ಫೇಸ್ ಸ್ಕ್ರಬ್ಬು ಅಂತ ತೋರಿಸ್ಕೊಡ್ತೀನಿ. ಈ ಸ್ಕ್ರಬ್ ಯೂಸ್ ಮಾಡೋದ್ರಿಂದ ನಮ್ಮ ಫೇಸಲ್ಲಿರುವಂಥ ಡೆಡ್ ಸ್ಕಿನ್ಸ್ ಎಲ್ಲ ರಿಮೂವ್ ಆಗುತ್ತೆ, ಒಂದು ಒಳ್ಳೆ ಗ್ಲೋ ಬರೋಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಅಷ್ಟೇ ಅಲ್ಲದೆ pimples, pimple mark, black heads, white heads, uneven skin tone ಅಂತಾರಲ್ಲ, ಸೊ ಇಲ್ಲಿ ಬ್ಲ್ಯಾಕು ಇಲ್ಲಿ ವೈಟು ಈ ಥರ ಆಗಿದ್ರು ಕೂಡ ಹೋಗೋಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಸೊ ಈ ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಆ್ಯಂಡ್ ಇದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ಯಾವುದೇ ಥರ ಹೋಮ್ ರೆಮಿಡಿನೇ ಟ್ರೈ ಮಾಡ್ತಾ ಇರೋದು, ಯಾವುದೇ ಥರ ಅಂಗಡಿಯಲ್ಲಿ ಸಿಗುವಂಥದ್ದೆಲ್ಲ ಏನು ಟ್ರೈ ಮಾಡ್ತಾ ಇಲ್ಲ. ತುಂಬಾ ಸಿಂಪಲಾಗಿ ತಯಾರಿಸ್ಕೋಬೋದು ಇದನ್ನು ಮನೇಲಿ ನಾವೇ ಸ್ಕ್ರಬ್ಬು. ಜಸ್ಟ್ ಎರಡೇ ಎರಡು ಇಂಗ್ರೀಡಿಯೆಂಟ್ ಯೂಸ್ ಮಾಡಿದ್ದೀನಿ. ಹೋಗಿ ವಿಡಿಯೋ ನೋಡ್ಕೊಂಡು ಬನ್ನಿ, ಓಕೆನಾ? ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಫಸ್ಟ್ ಏನು ಮಾಡಬೇಕು ಅಂತ ಗೊತ್ತಲ್ಲ. ಎಸ್, ನೀವು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗೈಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಅದರಿಂದ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನೀವೇ ಫಸ್ಟ್ ನೋಡ್ಬೋದು. ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಪ್ಲೀಸ್ ಶೇರ್ ಮಾಡ್ಕೊಳ್ಳಿ, ಓಕೆನಾ?
ಫ್ರೆಂಡ್ಸ್, ಫಸ್ಟ್ ಇಲ್ಲೊಂದು ಖಾಲಿ ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ನಾನಿಲ್ಲಿ ಏನು ಮಾಡ್ತಿದ್ದೀನಿ ಅಂದರೆ ರವೆ ಹಾಕ್ತಾಯಿದ್ದೀನಿ. ನಾವು ಉಪ್ಪಿಟ್ಟು ಮಾಡ್ತೀವಲ್ವ, ಉಪ್ಪಿಟ್ಟು ಕೇಸರಿ ಬಾತು, ಸೊ ಆ ರವೆ ತೊಗೊಂಡಿದ್ದೀನಿ. ಯಾವುದಾದ್ರೂ ತೊಗೋಬೋದು ನೀವು, ಬನ್ಸಿ ರವೆ, ಕೇಸರಿ ರವೆ ಯಾವುದಾದ್ರೂ ತೊಗೋಬೋದು. ನಾನಿಲ್ಲಿ ನೆಕ್ಸ್ಟು ಅರ್ಧ ಲೆಮನ್ ಹಾಕ್ತಿದ್ದೀನಿ ನೋಡಿ. ಆಲ್ರೆಡಿ ಅರ್ಧ ಹೆಚ್ಚಿಟ್ಕೊಂಡಿದ್ದೆ, ಸೊ ಹಾಗಾಗಿ ನಿಂಬೆಹಣ್ಣು ಹಾಕ್ತಾಯಿದ್ದೀನಿ ಅರ್ಧ. ಈಗ ಗೈಸ್ ನಾನು ಇದಕ್ಕೆ ಸಕ್ಕರೆ ಹಾಕ್ತಾಯಿದ್ದೀನಿ, ಓಕೆನಾ? ಕಾಣಿಸ್ತಿದೆಯಾ? ಸೊ ಇಷ್ಟು ಮಿಕ್ಸ್ ಮಾಡಿ. ಇದಕ್ಕೆ ನೀವು ಬೇಕಿದ್ದರೆ ಕಡಲೆ ಹಸಿಟ್ಟು ಕೂಡ ಹಾಕ್ಕೋಬೋದು ಒಂದು ಸ್ಪೂನಷ್ಟು, ಇಲ್ಲಾಂದರೆ ಅಕ್ಕಿ ಹಸಿಟ್ಟು ಕೂಡ ಹಾಕ್ಕೋಬೋದು. ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಪ್ಯಾಕ್ ರೆಡಿಯಾಗಿದೆ. ನಾನು ಯಾಕೆ ಹಾಕಿಲ್ಲ ಅಂದರೆ ಯಾವಾಗಲೂ ನಾನು ಹಾಕಿರ್ತೀನಲ್ವ, ಸೊ ಹಾಗಾಗಿ ಹಾಕಿಲ್ಲ. ಫೇಸ್ ಚೆನ್ನಾಗಿ ವಾಶ್ ಮಾಡಿರಬೇಕು. ವಾಶ್ ಮಾಡಿದ್ಮೇಲೆ ಸ್ವ ಸ್ವಲ್ಪ ತಗೊಂಡು ಈ ರೀತಿ ಸ್ಕ್ರಬ್ ಮಾಡಿ, ಸರ್ಕ್ಯುಲೇಷನ್ ಮೋಷನಲ್ಲಿ ಸ್ಕ್ರಬ್ ಮಾಡಿ. ನಾನು ಯಾಕೆ ರವೆನೇ ಯೂಸ್ ಮಾಡಿದ್ದು ಅಂದರೆ ಫ್ರೆಂಡ್ಸ್, ರವೆ ನಮ್ಮದು ಒಂದು ನ್ಯಾಚುರಲ್ ಸ್ಕ್ರಬ್ ಇದೆ. ಅದರಲ್ಲಿ ನಮ್ಮ ನಮ್ಮ ಸ್ಕಿನ್ಗಾಗಲಿ ಹೇರ್ಗಾಗಲಿ ಹೆಲ್ತಿ ತುಂಬಾ ಒಳ್ಳೇದು ರವೆ, ಲೋ ಕ್ಯಾಲರೀಸ್ ಇರೋದ್ರಿಂದ. ನಾನು ತುಟಿ ಮೇಲೂ ಮಾಡ್ತಾಯಿದ್ದೀನಿ, ಯಾಕೆಂದರೆ ಬ್ಲ್ಯಾಕ್ ಏನಾದರೂ ಇದ್ದರೆ ಅದೆಲ್ಲ ಹೋಗೋಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ರವೆ ಒಂದು ನ್ಯಾಚುರಲ್ ಸ್ಕ್ರಬ್, ಬಾಡಿ ಸ್ಕ್ರಬ್ಬು ಕೂಡ ನೀವು ತೊಗೋಬೋದು, ಬಾಡಿಗೂ ಕೂಡ ಯೂಸ್ ಮಾಡ್ಬೋದು. ಇದರಿಂದ dead skins, black heads, white heads ಎಲ್ಲ ರಿಮೂವ್ ಆಗಿ ಗ್ಲೋಯಿಂಗ್ ಸ್ಕಿನ್ ಬರೋಕ್ಕೆ ಹೆಲ್ಪ್ ಮಾಡುತ್ತೆ. ಸಕ್ಕರೆ ನಮ್ಮ ಸ್ಕಿನ್ನನ್ನು ಒಂದು ಒಳ್ಳೆ ರೇಡಿಯಂಟ್ ಗ್ಲೋ ಬರೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಹಾಗಾಗಿ ನಾನು ಸಕ್ಕರೆ ಯೂಸ್ ಮಾಡಿದ್ದೀನಿ. ಲೆಮನ್ ಬಂದು ವಿಟಮಿನ್ ಸಿ ಹೆಚ್ಚಿರೋದ್ರಿಂದ ನಮ್ಮ ಸ್ಕಿನ್ ಗ್ಲೋ ಆಗುತ್ತೆ, ವೈಟನಿಂಗ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ಪಿಂಪಲ್ ಪಿಂಪಲ್ ಮಾರ್ಕ್ ಇದ್ದರೂ ಹೋಗೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಪಿಂಪಲ್ ಎಲ್ಲ ಇದ್ದರೆ ನಂತರ ನೀವು ಸ್ಕ್ರಬ್ ಮಾಡಬೇಡಿ. ನನಗೆ ನನಗೆ ಯಾವುದೇ ಥರದ ಪಿಂಪಲ್ ಪಿಂಪಲ್ ಮಾರ್ಕ್ ಇಲ್ಲ, ಸೊ ಹಾಗಾಗಿ ನಾನು ಆ ಥರ ಆ್ಯಶಾಗಿ ಸ್ಕ್ರಬ್ ಮಾಡಿಲ್ಲ. ಆ ತುಟಿ ಕೆಳಗೆ, ತುಟಿ ಮೇಲೆ, ಮೂಗು ಮೇಲೆ, ಮೂಗು ಸೈಡು ಈ ಈ ಪಾರ್ಟಲ್ಲಿ ಜಾಸ್ತಿ ಸ್ಕ್ರಬ್ ಮಾಡಿ, ಜಾಸ್ತಿ ಅಲ್ಲೇ ಆಗೋದು ಅಂತ ಹೇಳ್ತೀನಿ. ನೋಡಿ, ನಾನು ಈ ಥರ ಸ್ಕ್ರಬ್ ಮಾಡ್ತಿದ್ದೀನಲ್ಲ, ನೀವು ಅಂಗಡಿಯಲ್ಲಿ ನೀವು ಸ್ಕ್ರಬ್ ತೊಗೊಂಬಂದು ಯೂಸ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ಈ ರೀತಿ ಮನೆಯಲ್ಲೇ ಡಿ ಐ ವೈ ಮಾಡ್ಕೋಬೋದು. ನೋಡಿ ಅಲ್ಲಿ ನಮ್ಮ ಬೇಬಿ. <laughs> ಓಕೆನಾ, ಇದನ್ನು ನಾನು ಇದನ್ನು ಅಪ್ಲೈ ಮಾಡ್ಕೊಂಡು ಒಂದು ಫೈವ್ ಮಿನಿಟ್ಸ್ ಬಿಟ್ಕೊಂಡು ವಾಶ್ ಮಾಡ್ಕೊಂಡು ಸಿಗ್ತೀನಿ. ಐದು ನಿಮಿಷ ಬಿಟ್ಕೊಂಡಿದ್ದೆ, ಫುಲ್ ಡ್ರೈ ಆಗಿದೆ. ನಾನಿವಾಗ ಇದನ್ನು ವಾಶ್ ಮಾಡ್ಕೊಂಡು ಸಿಗ್ತೀನಿ. ಫ್ರೆಂಡ್ಸ್, ತುಂಬ ಬಿಸಿಲಿದೆ, ಸೊ ಹಾಗಾಗಿ ನಿಮಗೆ ರಿಸಲ್ಟ್ ಗೊತ್ತಾಗ್ತಾ ಇಲ್ಲ. ನೆರಳಲ್ಲಿದ್ದಿದ್ರೆ ರಿಸಲ್ಟ್ ಗೊತ್ತಾಗಿರೋದು. ಸೊ ನೋಡಿ ಹೇಗೆ ಬಂದಿದೆ ರಿಸಲ್ಟು. ಇಷ್ಟ ಆಯಿತಾ? Thank you so much video ನೋಡೋದಕ್ಕೆ. Bye friends, love you all.